ಶ್ರೀ ಸಾಯಿ ಧ್ಯಾನ ಮಂದಿರದ ಆವರಣದಲ್ಲಿ ಶ್ರೀ ಶನಿದೇವರ ಪ್ರತಿಷ್ಠಾಪನಾ ಕಾರ್ಯ, ಭಕ್ತಿ ಸೇವೆಗೆ ಧರ್ಮದರ್ಶಿಗಳ ಕರೆ. ಅವರಿಂದು ನಗರದಲ್ಲಿ ಹಮ್ಮಿಕೊಂಡ ಬೃಹತ್ ತಿರಂಗ ಯಾತ್ರೆ ಸಮಾರೋಪದಲ್ಲಿ ಮಾತನಾಡಿದರು. ಪೆಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರು ಪೈಶಾಚಿಕ ಕೃತ್ಯವೆಸಗಿ ಅಮಾನುಷವಾಗಿ ಹತ್ಯೆ ಮಾಡಿದ್ದಕ್ಕೆ ಪ್ರತೀಕಾರವಾಗಿ ಉಗ್ರರನ್ನು ಬೆಂಬಲಿಸುತ್ತಿರುವ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ನೀಡಿ ಭಾರತೀಯ ಸೇನೆ ಒಂಬತ್ತು ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿದೆ. ಇನ್ನು ಮುಂದೆ ಭಾರತವನ್ನು ಕೆಣಕಿದರೆ ಪಾಕಿಸ್ತಾನ ಸರ್ವನಾಶ ಮಾಡುತ್ತೇವೆ ಎಂದು ಎಚ್ಚರಿಸಲಾಗಿದೆ ಎಂದರು. ಕದನ ವಿರಾಮ ಮುಂದುವರಿಕೆ ಬಗ್ಗೆ ದೇಶದ ರಕ್ಷಣಾ ಸಂಪುಟ ಸಮಿತಿ ತೀರ್ಮಾನಿಸುತ್ತದೆ. ಅಲ್ಲಿ ಕೈಗೊಳ್ಳುವ ನಿರ್ಧಾರಕ್ಕೆ ಬೆಂಬಲಿಸುತ್ತೇವೆ ಎಂದರು.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಬೋಲ ಭಾರತ್ ಮಾತಾ ಕಿ ಬೋಲ ಭಾರತ್ ಮಾತಾ.
ಪಾಕಿಸ್ತಾನ್ ನಡುವೆ ನಡೆದಂತ ಯುದ್ಧದಲ್ಲಿ ನಮ್ಮ ಭಾರತ ದೇಶ ಯಾವ ರೀತಿ ಪಾಕಿಸ್ತಾನದ ವಾಯುನೆಲೆಗಳನ್ನು, ಪಾಕಿಸ್ತಾನದ ಪಾಕಿಸ್ತಾನ ಅಲ್ಲ ಅದು ಪಾಕಿಸ್ತಾನ್, ಇದು ಭ್ರಷ್ಟ ಲುಚ್ಚ ಪಾಕಿಸ್ತಾನ್, ಆ ದೇಶವನ್ನು, ಆ ದೇಶದ ಟೆರರಿಸ್ಟ್ಗಳನ್ನು, ಅವರ ನೆಲೆಗಳನ್ನು, ಅವರ ಟ್ರೈನಿಂಗ್ ಕ್ಯಾಂಪ್ಗಳನ್ನು ಭಸ್ಮ ಮಾಡುವ ಮೂಲಕ ಬಹುಶಃ ಇಡೀ ಜಗತ್ತಿನಲ್ಲಿ ಇವತ್ತು ಭಾರತ ದೇಶನು ಒಂದು ಸೂಪರ್ ಪವರ್ ಅಂತ ತೋರಿಸಿಕೊಟ್ಟಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಮ್ಮ ದೇಶದ ನೆಚ್ಚಿನ ಪ್ರಧಾನಿಗಳಾದಂತ ನರೇಂದ್ರ ಮೋದಿ ಅವರು ಮತ್ತು ನಮ್ಮ ದೇಶದ ಸೈನ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಇವತ್ತು ನಮ್ಮ ಸೈನಿಕರಿಗೆ ಬೆಂಬಲವಾಗಿ ಇವತ್ತು ತಿರಂಗ ಯಾತ್ರೆ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದಾಗ ಅಸಂಖ್ಯಾತ ಜನರು ಇವತ್ತೆಲ್ಲ ಪಕ್ಷಾತೀತವಾಗಿ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಶಾಲಾ ಕಾಲೇಜಿನ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳು, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಂಪೂರ್ಣ ಬೆಂಬಲ ಕೋರಿ ಇವತ್ತು ತಾವೆಲ್ಲರೂ ಇಲ್ಲಿ ಸೇರಿದಿರಿ. ಇದು ನಮ್ಮ ಭಾರತ ದೇಶದ ಶಕ್ತಿ ಅಂತ ಹೇಳಿಕ್ಕೆ ಬಯಸ್ತೇನೆ. ಇವತ್ತು ನಾರಿಯರು ನಿಮಗೆ ಯಾವ ರೀತಿ ಪಾಕಿಸ್ತಾನದ ಟೆರರಿಸ್ಟ್ಗಳು ನಮ್ಮ ತಮ್ಮ ಎದುರಿಗೆ ತಮ್ಮ ಪತಿದೇವರನ್ನು ಹತ್ಯೆ ಮಾಡುವ ಮೂಲಕ ಜಗತ್ತಿಗೆ ತೋರಿಸಿದ್ರು, ಇವತ್ತು ಆ ಪಾಕಿಸ್ತಾನವನ್ನು ತಮ್ಮ ನೆಲೆಯಲ್ಲೇ ಓಡಿಸುವಂತ ಕೆಲಸ ನಮ್ಮ ಪ್ರಧಾನಮಂತ್ರಿಗಳು ಮಾಡಿದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಇವತ್ತು ನಮ್ಮ ದೇಶದ ಸೈನಿಕರ ಮನೋಬಲ ಹೆಚ್ಚಿಸುವಂತ ಕೆಲಸ ನಮ್ಮ ದೇಶದಲ್ಲಿ ಆಗಬೇಕು. ಆದ್ರೆ ದುರದೃಷ್ಟವಶಾತ್ ಕೆಲವೊಂದು ರಾಜಕೀಯ ಪಕ್ಷದ ಮುಖಂಡರು ಆ ವಿರುದ್ಧ ಹೇಳಿಕೆಗಳನ್ನು ಕೊಡುವ ಮೂಲಕ ಅವರ ಮನೋಸ್ಥೈರ್ಯ ಕುಗ್ಗಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ಖಂಡನೀಯ ಅಂತ ಹೇಳಿಕೆ ಬಯಸ್ತೇನೆ ನಾನು. ಮುಂದಿನ ದಿನ ನಾವೆಲ್ಲರೂ ಒಂದು ದೇಶಭಕ್ತಿ ಆರ್ಮಿ ಅಂತೇಳಿ ಒಂದು ಗ್ರೂಪ್ ಮಾಡೋಣ. ಆ ಗ್ರೂಪ್ಗೆ ತಾವೆಲ್ಲರೂ ಸದಸ್ಯರಾಗಿರ್ಬೇಕಂತ ಕೇಳಲಿಕ್ಕೆ ಬಯಸ್ತೇನೆ. ಮತ್ತು ನಿಮ್ಮೆಲ್ಲರ ಸೇವೆ ಇನ್ನೊಮ್ಮೆ ಯುದ್ಧ, ಈಗಾಗಲೇ ಪ್ರಧಾನಿಗಳು ಎಚ್ಚರಿಕೆ ಕೊಟ್ಟಿದ್ದಾರೆ, ನಿನ್ನೆ ನಮ್ಮ ರಕ್ಷಣಾ ಸಚಿವರು ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಕಡೆ ಏನಾದ್ರೂ ಕಣ್ಣೆತ್ತಿ ನೋಡಿದ್ರೆ ಕಣ್ಣು ಕಿತ್ತುವಂತ ಕೆಲಸ ಭಾರತ ದೇಶದ ಸೈನ್ಯ.
ವಿಧಾನ ಪರಿಷತ್ ಮಾಜಿ ಸದಸ್ಯ ಎನ್ ಶಂಕರಪ್ಪ ಮಾತನಾಡಿ, ಆಪರೇಷನ್ ಸಿಂಧೂರ ಯಶಸ್ವಿ ಕಾರ್ಯಾಚರಣೆ ನಮ್ಮ ದೇಶದ ಸೇನೆಯ ಬಗ್ಗೆ ಹೆಮ್ಮೆ ಹೆಚ್ಚಿಸಿದೆ ಎಂದರು. ತಿರಂಗ ಯಾತ್ರೆಯಲ್ಲಿ ಕಿಲ್ಲೆ ಬೃಹನ್ಮಠ ಶ್ರೀಗಳು, ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಶ್ರೀಗಳು, ಸೋಮವಾರಪೇಟೆ ಹಿರೇಮಠದ ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಶ್ರೀಗಳು, ಮಂಗಳವಾರಪೇಟೆ ಮಠದ ಶ್ರೀಗಳು, ಇನ್ನಿತರ ಪೀಠಾಧಿಪತಿಗಳು ಸಾನ್ನಿಧ್ಯ ವಹಿಸಿದ್ದರು.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
भारत माता की, बोलो भारत माता की जय। जवान जय जवान जय जवान, बोलो भारत माता की, बोलो भारत माता की।
ಜಮ್ಮು ಮತ್ತು ಕಾಶ್ಮೀರ,
बोलो भारत माता।
ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
<laughs> ತಿರಂಗ ಯಾತ್ರೆಯಲ್ಲಿ ಮಾಜಿ ಸಂಸದ ಬಿವಿ ನಾಯಕ್, ಮಾಜಿ ಶಾಸಕ ಬಸನಗೌಡ ಬ್ಯಾಗವಾಟ್, ಬಿಜೆಪಿ ಜಿಲ್ಲಾಧ್ಯಕ್ಷ ವೀರನಗೌಡ ಪಾಟೀಲ್ ಲೆಕ್ಕಿಹಾಳ, ಮುಖಂಡರಾದ ಶಿವಬಸಪ್ಪ ಮಾಲಿ ಪಾಟೀಲ್, ರವೀಂದ್ರ ಜಲ್ದಾರ್, ರಾಜಕುಮಾರ್, ಕಡಗೋಳ ಆಂಜನೇಯ, ಶಂಕರ್ ರೆಡ್ಡಿ, ಉಟ್ಕೂರು ರಾಘವೇಂದ್ರ, ವಿನಯ್ ಕುಮಾರ್, ಮುಕ್ತಿಯಾರ್, ರಮೇಶ್ ಕುಲಕರ್ಣಿ, ವಿಜಯಕುಮಾರ್ ಸಜ್ಜನ್, ಕೊಟ್ರೇಶಪ್ಪ ಕೋರಿ, ಶರಣಬಸವ ಜೋಳದಡಗಿ, ಶಿವಕುಮಾರ್ police Patil, Narasareddy, Shekhar Reddy, Satish, doctor Anand Fadnavis, doctor Nagaraj Palki, B Govind, Narasappa Eklaspur, Chandrashekhar, Ramu Kadagol, Palagulu Nagaraj ಸೇರಿದಂತೆ ಮಹಾನಗರ ಪಾಲಿಕೆಯ ಬಿಜೆಪಿ ಸದಸ್ಯರು, ನಿವೃತ್ತ ಸೈನಿಕರ ಸಂಘ, ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಆಡಳಿತ ಮಂಡಳಿ ಸದಸ್ಯರು, ಸಿಬ್ಬಂದಿಗಳು, ಯುವಕರು, ದೇಶಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ನಗರದ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಿಂದ ಪ್ರಾರಂಭವಾದ ತಿರಂಗ ಯಾತ್ರೆ ನಗರದ ಅಂಬೇಡ್ಕರ್ ವೃತ್ತ, ಮಹಾನಗರ ಪಾಲಿಕೆ, ಏಕ್ ಮಿನಾರ್, ಸೂಪರ್ ಮಾರ್ಕೆಟ್, ಕಲ್ಲಾನೆ, ಸರಫ್ ಬಜಾರ್, ಶೆಟ್ಟಿಭಾವಿ ಚೌಕ್, ಪಟೇಲ್ ರಸ್ತೆ ಮೂಲಕ ಅಹಿತಕರ ಘಟನೆ ಜರುಗದಂತೆ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು.